ಎಲ್ಲ ನಿಪ್ಪಟ್ಟನ್ನು ಹೀಗೆ ಫ್ರೈ ಮಾಡ್ಕೊಳ್ಳೋಣ. ಖಡಕ್ಕಾಗಿ ಗರಿ ಗರಿಯಾಗಿ ಫ್ರೈ ಆಗಬೇಕು. ಒಂದು ತಿಂಗಳ ಇಟ್ಟರು ಕೂಡ ಇದು ಹಾಳಾಗಲ್ಲ, ಅಷ್ಟೇ ಕ್ರಿಸ್ಪಿಯಾಗಿರುತ್ತೆ. ತುಂಬ ರುಚಿಯಾದ ಅದ್ಭುತವಾದ ನಿಪ್ಪಟ್ಟು ಈ ರೀತಿಯಲ್ಲಿ ರೆಡಿಯಾಗಿದೆ. ನೀವು ನೋಡ್ಬೋದು ಎಷ್ಟು ಸಾಫ್ಟಾಗಿ ಕ್ರಿಸ್ಪಿಯಾಗಿದೆ ಅಂತ. ನಮಸ್ತೆ ಎಲ್ಲರಿಗೂ, ಎಲ್ಲರನ್ನು ಸುಶೀಸ್ ಕಿಚನ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ಅಡುಗೆ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನು ಮಾಡುವ ಅಡುಗೆಗಳು ನಿಮಗೆ ಇಷ್ಟ ಆಗ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಇವತ್ತೊಂದು ರುಚಿಯಾದ ನಿಪ್ಪಟ್ಟನ್ನು ಮಾಡ್ಕೊಳ್ಳೋಣ. ಹಬ್ಬ ಎಲ್ಲ ಬರ್ತಾ ಇದೆ, ತುಂಬ ದಿಢೀರಂತ ಮಾಡ್ಕೊಳ್ಳುವಂಥ ಒಂದು ನಿಪ್ಪಟ್ಟು. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಒಂದು ಕಪ್ಪಷ್ಟು ಒಂದು ಮೆಜರ್ಮೆಂಟಿಗೆ ತಗೊಳ್ಳಿ, ಗ್ಲಾಸ್ ಅಥವಾ ಬೌಲ್. ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ಯಾವ ಬೌಲಲ್ಲಿ ನೀವು ಅಕ್ಕಿ ಹಿಟ್ಟು ತಗೊಂಡಿದ್ದೀರಾ ಅದೇ ಬೌಲಲ್ಲಿ ಒಂದು ಕಾಲು ಕಾಲು ಬೌಲಷ್ಟು ನೆಲಗಡಲೆ ಮತ್ತು ಹುರುಗಡ್ಲೆಯನ್ನು ಹಾಕೊಳ್ಳೋಣ. ಅಕ್ಕಿ ಹಿಟ್ಟು ಮಾತ್ರ ತುಂಬ ನೈಸಾಗಿರಬೇಕು, ಸಾಫ್ಟಾಗಿ ಕಲಿಸ್ಕೊಳ್ಬೋದು. ಆವಾಗ ಇದನ್ನೊಂದು ಸೈಡ್ಗೆ ಇಟ್ಕೊಂಡು ಒಂದು ಮಿಕ್ಸಿ ಜಾರನ್ನು ತಗೊಂಡಿದ್ದೀನಿ. ಕಾಲು ಕಪ್ಪಷ್ಟು ಹುರುಗಡ್ಲೆ ಹಾಕೊಳ್ತಾ ಇದ್ದೀನಿ. ಕಾಲು ಕಪ್ಪಷ್ಟು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ ಸಿಪ್ಪೆ ತೆಗಿಯೋಕ್ಕೆ, ಜಾಸ್ತಿ ರೋಸ್ಟ್ ಮಾಡ್ಕೊಳ್ಬಾರ್ದು ನೆಲಗಡಲೆನ. ಜಸ್ಟ್ ಆನ್ ಆ್ಯಂಡ್ ಆಫ್ ಮಾಡಿಕೊಂಡು ಹಾಕೊಳ್ಳೋಣ. ಈ ಹದದಲ್ಲಿ ತರಿ ತರಿಯಾಗಿ ಆನ್ ಆ್ಯಂಡ್ ಆಫ್ ಮಾಡ್ಕೊಂಡಿರಬೇಕು, ನೈಸ್ ಮಾಡ್ಕೊಳ್ಬಾರ್ದು. ಇದನ್ನು ಅಕ್ಕಿ ಹಿಟ್ಟು ಜೊತೆ ಸೇರಿಸ್ಕೊಳ್ಳೋಣ. ನೀವು ನಿಪ್ಪಟ್ಟು ಜಾಸ್ತಿ ಮಾಡ್ಕೊಳ್ತೀರಾ ಅಂತ ಹೇಳಿದರೆ ಈ ಕ್ವಾಂಟಿಟಿನೇ ನೀವು ಜಾಸ್ತಿ ಮಾಡಿಕೊಂಡ್ರೆ ಆಯಿತು. ಒಂದು ರೆಕ್ಕೆಯಷ್ಟು ಕರಿಬೇವು ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ಳೋಣ. ಸ್ವಲ್ಪ ಅಜವಾಯಿನನ್ನು ಕ್ರಷ್ ಮಾಡಿ ಹಾಕೊಳ್ಳೋಣ. ಕಾಲು ಟೀ ಸ್ಪೂನಷ್ಟು ಅಜವಾಯಿನನ್ನು ಕ್ರಷ್ ಮಾಡಿ ಹಾಕೊಂಡ್ರೆ ಆಯಿತು. ಅರ್ಧ ಚಮಚದಷ್ಟು ಎಳ್ಳು, ಅರ್ಧ ಚಮಚದಷ್ಟು ಜೀರಿಗೆ ಸೇರಿಸ್ಕೊಳ್ಳೋಣ. ಒಂದು ಚಮಚದಷ್ಟು ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ತೀನಿ, ಇದು ತುಂಬ ಚೆನ್ನಾಗಾಗುತ್ತೆ. ರುಚಿಗೆ ತಕ್ಕಷ್ಟು ಅಚ್ಚ ಖಾರದ ಪುಡಿ, ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಪುಡಿ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಆಯಿತು. ಡ್ರೈ ಹಿಟ್ಟನ್ನು ಹೀಗೆ ಮಿಕ್ಸ್ ಮಾಡ್ಕೊಂಡು ಆದ ಮೇಲೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಬಿಸಿ ಮಾಡೋದೆಂತ ಬೇಡ, ಹಾಗೆ ಹಾಕ್ಕೊಂಡ್ರೆ ಆಯಿತು. 2 ಚಮಚದಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಮತ್ತು ಅಕ್ಕಿ ಹಿಟ್ಟು ಚೆನ್ನಾಗಿ ಹೊಂದಾಣಿಕೆ ಆಗುವಷ್ಟು ಮಿಕ್ಸ್ ಮಾಡ್ಕೊಳ್ಬೇಕು. ಟೇಸ್ಟ್ ನೋಡಿಕೊಂಡು ಉಪ್ಪು ಅಥವಾ ಖಾರ ಬೇಕಿದ್ರೆ ಹಾಕೊಳ್ಳಿ. ಹಿಟ್ಟನ್ನು ಕಲಸಿ ಕೈಯಲ್ಲಿ ಈ ಥರ ಮುದ್ದೆ ಮಾಡುವ ಹದಕ್ಕೆ ಕಲಸಿರಬೇಕು.
ಈ ರೀತಿಯಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಜಾಸ್ತಿ ನೀರು ಒಮ್ಮೆಗೆ ಹಾಕ್ಕೊಳ್ಬಾರ್ದು. ತೀರ ತೆಳ್ಳಗಾದರೆ ಚೆನ್ನಾಗಾಗಲ್ಲ, ತೀರ ಗಟ್ಟಿ ಆದ್ರೂ ನಿಪ್ಪಟ್ಟು ತೀರ ಗಟ್ಟಿ ಆಗುತ್ತೆ. ನೋಡಿಕೊಂಡು ಒಂದು ಹದದಲ್ಲಿ ಕಲಿಸ್ಕೊಳ್ಬೇಕು ನಾವು. ನಾನು ತೊಗೊಂಡಿರುವಂಥ ಹಿಟ್ಟಿಗೆ ಒಂದು ಅಕ್ಕಿ ಹಿಟ್ಟು ತೊಗೊಂಡ ಬೌಲಲ್ಲಿ ಒಂದು ಅರ್ಧ ಬೌಲಷ್ಟಷ್ಟೇ ಹಿಡಿಯೋದು ನೀರು, ಜಾಸ್ತಿ ಬೇಕಾಗಲ್ಲ. ಈ ಹದದಲ್ಲಿ ಕಲಿಸ್ಕೊಂಡ್ರೆ ಆಯಿತು. ಕೈಯಲ್ಲೇ ಮಾಡ್ಕೊಳ್ಬೋದು. ಕೈಯಲ್ಲೇ ಮಾಡೋಕ್ಕೆ ಆಗಲಿಲ್ಲ ಅಂತ ಹೇಳಿದರೆ ಲಟಣಿಗೆ ಯೂಸ್ ಮಾಡಿ ಮಾಡಿಕೊಂಡ್ರೆ ಆಯಿತು. ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹಿಟ್ಟನ್ನು ತಗೊಂಡು ಅಂಗೈಯಲ್ಲಿ ಈ ಥರ ಪ್ರೆಸ್ ಮಾಡಿ, ತೀರ ತೆಳ್ಳಗೇನೂ ಮಾಡಬಾರ್ದು, ತೀರ ದಪ್ಪನೂ ಮಾಡಬಾರ್ದು, ಒಳಗಡೆ ಎಲ್ಲ ಸರಿಯಾಗಿ ಬೇಯಲ್ಲ. ಹಾಗಾಗಿ ಈ ರೀತಿಯಲ್ಲಿ ತಟ್ಕೊಂಡ್ರೆ ಆಯಿತು. ಒಂದು ಪ್ಲಾಸ್ಟಿಕ್ ಕವರ್ ಇಟ್ಕೊಳ್ಳೋದು. ರೊಟ್ಟಿ ಹಿಟ್ಟಿನ ಅದಕ್ಕೆ ಒಂದು ಉಂಡೆ ತಗೊಂಡು ಕೈಯಲ್ಲೇ ಸ್ವಲ್ಪ ಅಗಾಲ ಮಾಡಿಕೊಂಡು ಸ್ವಲ್ಪ ಹೀಗೆ ತಟ್ಕೊಳ್ಳೋಣ, ಈಸಿ ಆಗುತ್ತೆ. ಆವಾಗ ರೊಟ್ಟಿ ತಟ್ಟಿ ಅಭ್ಯಾಸ ಇದ್ದರೆ ಇದು ತುಂಬ ಈಸಿ ಆಗುತ್ತೆ. ಆಮೇಲೆ ಲಟ್ಟಣಿಗೆಯಿಂದ ಒಂದೇ ಸಮ ಲಟ್ಟಿಸ್ಕೊಂಡ್ರೆ ಸುಲಭವಾಗಿ ನಿಪ್ಪಟ್ಟನ್ನು ಮಾಡ್ಬೋದು. ಎಷ್ಟು ಬೇಕಾದರೂ ಮಾಡ್ಬೋದು. ಮಧ್ಯದಿಂದ ಹೀಗೆ ತಳ್ಕೊಳ್ಳೋದು, ಆಮೇಲೆ ಲಟ್ಟಣಿಗೆಯಿಂದ ಈ ರೀತಿಯಲ್ಲಿ ಸಮ ಮಾಡಿಕೊಂಡ್ರೆ ಆಯಿತು. ಇದು ಬಹಳ ಸುಲಭ ವಿಧಾನ ಇದು. ನೀವೊಂದ್ಸಲ ಮನೇಲಿ ಟ್ರೈ ಮಾಡಿ ಈ ವಿಧಾನನ. ಸೈಡಲ್ಲೆಲ್ಲ ಒಡೆದೋದ್ರೆ ಏನೂ ತಲೆ ಕೆಡಿಸ್ಕೊಳ್ಬೇಡಿ. ಈ ರೀತಿಯಲ್ಲಿ ಆಮೇಲೆ ಒಂದು ಕ್ಯಾಪ್ ಸಹಾಯದಿಂದ ಕಟ್ ಮಾಡ್ಕೊಳ್ಳುವಂಥದ್ದು. ಇದು ತುಂಬ ಸುಲಭ ವಿಧಾನ ಅಲ್ವಾ? ನೋಡಿ, ಈ ರೀತಿಯಲ್ಲಿ ಎಣ್ಣೆ ಬಿಸಿಯಾಗಿದೆಯಾ ಅಂತ ಒಮ್ಮೆ ಚೆಕ್ ಮಾಡ್ಕೊಳ್ಳೋಣ. ಒಂದು ನಿಪ್ಪಟ್ಟು ಹಾಕಿ ಮೇಲೆ ಬರುವವರೆಗೂ ಇನ್ನೊಂದು ಹಾಕಕ್ಕೆ ಹೋಗಬೇಡಿ. ಒಂದು ಹಾಕಿದ ಮೇಲೆ ಮೇಲೆ ಬಂದಿದೆ, ಇವಾಗ ಇನ್ನೊಂದು ಹಾಕೊಳ್ಳೋಣ. ನಿಧಾನವಾಗಿ ಬೇಯಿಸ್ಕೊಳ್ಬೇಕು. ಈ ರೀತಿಯಲ್ಲಿ ಎಲ್ಲ ನಿಪ್ಪಟ್ಟು ಮೇಲೆ ಬಂದ ಮೇಲೆ ಒಂದೊಂದೇ ಹಾಕ್ಕೊಳ್ಬೇಕು. ತಳ ಬಿಟ್ಟು ಬರಬೇಕು, ಕದಲಿಸೋಕ್ಕೆ ಹೋಗಬೇಡಿ. ಇದನ್ನು ಉಲ್ಟಾ ಮಾಡಿ ಬೇಯಿಸ್ಕೊಳ್ಳುವಂಥದ್ದು.
ನೀಟಾಗಿ ಒಂದರ ಮೇಲೆ ಒಂದು ಅಂಟ್ಕೊಳ್ಳದ ಹಾಗೆ ನಿಧಾನವಾಗಿ ಮಾಡಿಕೊಂಡ್ರೆ ತುಂಬ ರುಚಿಯಾಗಿ ಹಾಗೂ ಎಲ್ಲೂ ಒಡ್ಕೊಳ್ಳದ ಹಾಗೆ ನಿಪ್ಪಟ್ಟನ್ನು ಮಾಡ್ಬೋದು. ನಾನು ಈ ರೀತಿಯಲ್ಲೇ ಮಾಡೋದು. ರೊಟ್ಟಿ ಸ್ವಲ್ಪ ತಟ್ಕೊಂಡು ಆಮೇಲಿಂದ ಲಟ್ಟಣಿಗೆಯಿಂದ ಲಟ್ಟಿಸ್ಕೊಳ್ತೀನಿ. ನನಗೆ ಅದು ತುಂಬ ಸುಲಭ. ಕೈಯಲ್ಲಿ ಕೂಡ ಮಾಡ್ಕೋಬೋದು. ಎಲ್ಲ ನಿಪ್ಪಟ್ಟನ್ನು ಹೀಗೆ ಫ್ರೈ ಮಾಡ್ಕೊಳ್ಳೋಣ. ಖಡಕ್ಕಾಗಿ ಗರಿ ಗರಿಯಾಗಿ ಫ್ರೈ ಆಗಬೇಕು. ಒಂದು ತಿಂಗಳ ಇಟ್ಟರು ಕೂಡ ಇದು ಹಾಳಾಗಲ್ಲ, ಅಷ್ಟೇ ಕ್ರಿಸ್ಪಿಯಾಗಿರುತ್ತೆ. ಈ ನಿಪ್ಪಟ್ಟನ್ನು ಮನೆಯವರೆಲ್ಲ ಟೇಸ್ಟ್ ಮಾಡುವಾಗ ಯಾವ ಅಂಗಡಿಯಿಂದ ತಂದಿದ್ದು ಅಂತ ಕೇಳ್ತಾ ಇದ್ರು. ಅಷ್ಟು ಕ್ರಿಸ್ಪಿಯಾಗಿ ಅಷ್ಟು ರುಚಿಯಾಗಿತ್ತು. ನೀವು ಹೀಗೆ ಮಾಡಬೇಕಾ? ಈ ವಿಡಿಯೋನೊಮ್ಮೆ ವಾಚ್ ಮಾಡಿ. ತುಂಬ ಸುಲಭವಾಗಿ ತಿಳಿಸ್ಕೊಟ್ಟಿದ್ದೀನಿ, ತುಂಬ ರುಚಿಯಾಗಿ ಕೂಡ ಆಗುತ್ತೆ. ಇನ್ನೇನು ಹಬ್ಬ ಅಥವಾ ಮನೆಯಲ್ಲಿ ಈ ಚಳಿಗೆ ಸ್ನ್ಯಾಕ್ಸ್ ರೆಡಿ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ಬೋದು ಎಷ್ಟು ಸಾಫ್ಟಾಗಿ ಕ್ರಿಸ್ಪಿಯಾಗಿದೆ ಅಂತ. ತುಂಬ ಅದ್ಭುತವಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಕಮೆಂಟ್ ಓದಲು ನಾನು ಕಾಯ್ತಾ ಇರ್ತೇನೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದೆ ಅದ್ಭುತವಾದ ಹೊಸ ಅಡುಗೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ತುಂಬ ಹೃದಯದ ಧನ್ಯವಾದಗಳು.